ಸರ್ ನಮಸ್ಕಾರ. ಇದು ಬಂದು 2 ಎಕರೆ 12 ಗುಂಟೆ ಹೊಸ ಲ್ಯಾಂಡು. ಇದು NH ಹೈವೇಯಿಂದ ಒಂದು 200 ಮೀಟ್ರ್ ಒಳಗಡೆ ಬರಬೇಕು. ಇದು ಚಾನಲ್ ರೋಡು ನೋಡಿ. ಇದು ರಸ್ತೆ ಒಂದು 40 ಅಡಿ ರಸ್ತೆ ಇದೆ ನೋಡಿ. ಇದು ಚಾನಲ್ಲು, ನೀರು ಬರ್ತಿದೆ. ವರ್ಷದಲ್ಲಿ ಒಂದು 10 ತಿಂಗಳು ನೀರಿರುತ್ತೆ ಸರ್ ಇದರಲ್ಲಿ. ಬೇಸಿಗೆಯಲ್ಲಿ ಒಂದು 2 ತಿಂಗಳು ಇರಲ್ಲ ನೋಡಿ. ತೋಟ ಇದೆ, ಅದು ಬಸ್ತಾಗಿಲ್ಲ, ಗೇಟ್ ಆಗಿದೆ. 2 ಎಕರೆ 12 ಗುಂಟೆ. ಇದು ಗೇಟು, ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಸರ್. ಒಂದು ಬೋರು, ಒಂದು ಸೀಟ್ ಮನೆ ಇದೆ, ಹಳೆ ಮನೆ. ತೆಂಗು, ಟೀಕು, ಸುತ್ತ ಟೀಕಿದೆ. ತೆಂಗು ಒಂದು 50 ತೆಂಗು ಬರ್ಬೋದು ಸರ್. ಚೆನ್ನಾಗಿದೆ. 2 ಎಕರೆ 12 ಗುಂಟೆ ಎಲ್ಲ ಅದ್ಬಸ್ತಾಗಿ ಪಿಂಚಿನಲ್ಲಿ ಆಗಿದೆ. ಲೈನ್ KB line ಇದೆ ನೋಡಿ. ಇದೇ ಮನೆ, ಓಲ್ಡ್ ಮನೆ. ಟೀಕ್ ಮರಗಳಿವೆ, ಕೆಂಪು ಮಣ್ಣು ನೋಡಿ. ಇವೆಲ್ಲ ತೆಂಗಿನ ಮರಗಳು ಎಡ್ಜಲ್ಲಿ ಹಾಕಿದ್ದಾರೆ. ತೋಟ ಮಾತ್ರ ಸೂಪರಾಗಿದೆ. ಹೈವೇಗೆ ಬರೀ 200 ಮೀಟ್ರ್ ಒಳಗಡೆ ಬರಬೇಕು. ಕನಕಪುರ ಮತ್ತು ಮಳವಳ್ಳಿ ಹೈವೇಯಿಂದ 200 ಮೀಟರ್ ಒಳಗಡೆ ಬರಬೇಕು. ಚಾನಲ್ ರೋಡು ಅದು ಒಂದು 35ರಿಂದ 40 ಅಡಿ ರೋಡ್ ಐತೆ. ಸೂಪರಾಗಿದೆ ತೋಟ. 2 ಎಕರೆ 12 ಗುಂಟೆ. ತೋಟ ಮತ್ತು ಸೂಪರಾಗಿದೆ ನೋಡಿ. ಇದು ಓಲ್ಡ್ ಮನೆ, ರೆಡಿ ಮಾಡ್ಕೊಂಡ್ರೆ ಆಗುತ್ತೆ, no problem. Okay, thank you.